ಸುರಂಗ ಮಾರ್ಗ ಯೋಜನೆಯಿಂದ ಸಾರ್ವಜನಿಕರ ಹಣ ಲೂಟಿ.
ಒಂದು ಬ್ಲ್ಯಾಕ್ ಲಿಸ್ಟ್ ಆಗಿರುವಂಥ, ಡಿಬಾರ್ ಆಗಿರುವಂಥ ಸಂಸ್ಥೆ ಕೈಲಿ ಯಾಕೆ ಡಿ ಡಿ ಪಿ ಆರ್ ಮಾಡಿಸಿದ್ರಿ?
ಟನಲ್ ರೋಡ್ನಲ್ಲಿ ಡಿಸಿಎಂ ಡಿಕೆಶಿಯ ಪಾತ್ರವೇನು?
ಅವರು ಬೆಂಗಳೂರಿನ ತೊಂಬತ್ತೈದು ಪರ್ಸೆಂಟ್ ಸಾಮಾನ್ಯ ಜನ ಈ ಟನಲ್ ರೋಡ್ನಲ್ಲಿ ಯಾಕೆ ಓಡಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ?
ನೇರ ಚರ್ಚೆಗೆ ಕರೆದ ಸಂಸದ ತೇಜಸ್ವಿ ಸೂರ್ಯ.
ಕೇವಲ ಕಾರ್ನಲ್ಲಿ ಓಡಾಡುವಂಥ ಶ್ರೀಮಂತರಿಗೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಯಾಕೆ ಟನಲ್ ರೋಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ?
ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆರೋಪವೇನು?
ಬೆಂಗಳೂರು ರಸ್ತೆಗಳಲ್ಲಿರುವಂಥ ಗುಂಡಿನ ಮುಚ್ಚಕ್ಕಾಗ್ತಾ ಇಲ್ಲ. ಇನ್ಯೂರು ಹದಿನೆಂಟು ಕಿಲೋಮೀಟರ್ ಸುರಂಗ ಮಾರ್ಗ ಮಾಡಿ ನಮಗೆ ಕರೆಕ್ಟ್ ಟೈಮಲ್ಲಿ ಅದನ್ನು ಓಪನ್ ಮಾಡಿಕೊಡೋ ಸಾಧ್ಯತೆ ಇದೆಯಾ?
ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಅತಿದೊಡ್ಡ ಒಂದು ಉದಾಹರಣೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಗಳೂರು ಸುರಂಗ ಮಾರ್ಗ ರಸ್ತೆ ಯೋಜನೆ ಅಂತ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆರೋಪವನ್ನು ಮಾಡಿದ್ದಾರೆ. ಸಂಸದ ತೇಜಸ್ವಿ ಸೂರ್ಯ ಆರೋಪಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ತಿರುಗೇಟನ್ನ ನೀಡಿದ ನಂತರ ಈಗ ತೇಜಸ್ವಿ ಟೆಕ್ನಿಕಲ್ ಮ್ಯಾನ, ಟೆಕ್ನಿಕಲ್ ವರದಿ ಮೇಲೆ ಟನಲ್ ಮಾಡ್ತೀವಾ, ಇಲ್ಲ ಅಂದ್ರೆ ಮಾಡೋದಿಲ್ವಾ, ಇನ್ನು ಕಾಮಗಾರಿ ಆರಂಭನೇ ಆಗಿಲ್ಲ, ಟೆಂಡರ್ ಕೊಟ್ಟಿಲ್ಲ, ಅದು ಹೇಗೆ ಭ್ರಷ್ಟಾಚಾರ ಆಗುತ್ತೆ, ಭ್ರಷ್ಟಾಚಾರ ಮಾಡೋರಿಗೆ ಭ್ರಷ್ಟಾಚಾರ ಕಾಣುತ್ತೆ ಅಂತ ಇತ್ತ ಸಿಎಂ ಸಿದ್ದರಾಮಯ್ಯನವರು ಕೂಡ ವಾಗ್ದಾಳಿಯನ್ನು ನಡೆಸಿದ್ರು.
ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ನಾನು ಟನಲ್ ರೋಡ್ನ ವಿರೋಧ ಮಾಡಿರೋದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಪಾಪ ಹುಡುಗ ಗೊತ್ತಿಲ್ಲ ಅನ್ನೋ ರೀತಿ ಮಾತನಾಡಿದ್ದಾರೆ. ನಾನು ಅದಕ್ಕೆ ಆ ರೀತಿ ಸ್ಪಂದನೆ ಕೊಡೋದಿಲ್ಲ. ಆದರೆ ನಾನು ಅವರಿಗೆ ನಾಲ್ಕೈದು ಪ್ರಶ್ನೆ ಕೇಳ್ತೀನಿ. ಬೆಂಗಳೂರಿನ ಟನಲ್ ರೋಡನ್ನು ನೀವು ಟ್ರಾಫಿಕ್ ಜಾಮನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ಹೇಳ್ತಿದ್ದೀರಿ. ಆದರೆ ನೀವು ಯಾಕೆ ಈ ಡಿ ಪಿ ಆರ್ ಅನ್ನ ಮಾಡಿಸಿದಾಗ,
ಹೌದು, ಕಾಂಗ್ರೆಸ್ ಸರ್ಕಾರ ಬೆಂಗಳೂರಿನಲ್ಲಿ ಹೆಬ್ಬಾಳ ಸಿಲ್ಕ್ ಬೋರ್ಡ್ ನಡುವೆ ಟನಲ್ ರಸ್ತೆ ನಿರ್ಮಾಣವನ್ನ ಪ್ರಸ್ತಾಪಿಸಿದೆ. ಇದಕ್ಕೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನ ದುಂದು ವೆಚ್ಚದ ಯೋಜನೆ ಅಂತ ಕರೆದಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಅತಿದೊಡ್ಡ ಒಂದು ಉದಾಹರಣೆ ಅಂದ್ರೆ ಅದು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಗಳೂರು ಸುರಂಗ ಮಾರ್ಗ ರಸ್ತೆ ಯೋಜನೆ. ಇದು ಸಾಮಾನ್ಯ ಜನರಿಗೆ ಹೊರೆಯಾಗೋದ್ರ ಜೊತೆಗೆ ಸಿರಿವಂತರಿಗೆ ಮಾತ್ರ ಸೇವೆ ಸಲ್ಲಿಸುತ್ತೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರವು ಈ ಯೋಜನೆಯನ್ನ ಕೈಬಿಡಬೇಕು ಅಂತ ಆಗ್ರಹಿಸಿದ್ರು.
ಎರಡನೇದು, ಈ ಟನಲ್ ರೋಡ್ನಲ್ಲಿ ನಿಮ್ಮ ಡಿ ಪಿ ಆರ್ ಹೇಳೋ ಪ್ರಕಾರ ಕೇವಲ ಫೋರ್ ವೀಲರ್ಸ್ ಮತ್ತೆ ಕಾರ್ಗಳಿಗೆ ಮಾತ್ರ ಅವಕಾಶ ಇದೆ. ಇನ್ನು ಟೂ ವೀಲರ್ಸ್ಗಳು, ಬೈಕ್ಗಳಲ್ಲಿ ಓಡಾಡುವಂಥವ್ರು, ಬಸ್ನಲ್ಲಿ ಓಡಾಡುವಂಥವ್ರು, ಆಟೋ ರಿಕ್ಷಾದಲ್ಲಿ ಓಡಾಡುವಂಥವ್ರು, ಬೆಂಗಳೂರಿನ ತೊಂಬತ್ತೈದು ಪರ್ಸೆಂಟ್ ಸಾಮಾನ್ಯ ಜನ ಈ ಟನಲ್ ರೋಡ್ನಲ್ಲಿ ಯಾಕೆ ಓಡಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ? ನೀವು ನೂರು ಜನರ ದುಡ್ಡನ್ನ, ನೂರು ಪರ್ಸೆಂಟ್ ಜನರ ಬಡವರ ದುಡ್ಡನ್ನ, ಅವರ ತೆರಿಗೆ ಹಣವನ್ನು ಬಳಸಿಕೊಂಡು ಕೇವಲ ಕಾರ್ನಲ್ಲಿ ಓಡಾಡುವಂತ ಶ್ರೀಮಂತರಿಗೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಯಾಕೆ ಟನಲ್ ರೋಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ?
ಇದಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಡೋದ್ರ ನಂತರ ಈಗ ಮತ್ತೆ ತೇಜಸ್ವಿ ಸೂರ್ಯ ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಸುರಂಗ ರಸ್ತೆ ಯೋಜನೆಯ ತಾಂತ್ರಿಕ ಪರಿಶೀಲನೆ ಮತ್ತು ಸಾರ್ವಜನಿಕ ಚರ್ಚೆಯನ್ನ ನೀವು ನಿಜವಾಗಿಯೂ ಸ್ವಾಗತಿಸಿದ್ರೆ ಈ ಯೋಜನೆಯ ನೇತೃತ್ವ ವಹಿಸಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರೊಂದಿಗೆ ಮುಕ್ತ ಚರ್ಚೆಯನ್ನ ನಾನು ಪ್ರಸ್ತಾಪಿಸ್ತೀನಿ. ಸಮಯ ಮತ್ತು ಸ್ಥಳವು ನಿಮ್ಮ ಆಯ್ಕೆ ಆಗಿರ್ಲಿ ಅಂತ ಸೂರ್ಯ ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಪಾರದರ್ಶಕ ಚರ್ಚೆಯ ಮಹತ್ವವನ್ನ ಒತ್ತಿ ಹೇಳಿದ ಸೂರ್ಯ, ಒಳ್ಳೆಯದು ಮತ್ತು ಕೆಟ್ಟದ್ದನ್ನ ಆರೋಗ್ಯಕರ ರೀತಿಯಲ್ಲಿ ಚರ್ಚಿಸುವುದು ಖಂಡಿತವಾಗಿಯೂ ಪ್ರಯೋಜನಕಾರಿಯಾಗಿದೆ. ನಿಮ್ಮಿಂದ ಪ್ರತಿಕ್ರಿಯೆಗಾಗಿ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ರು. ಇನ್ನು ಶಿವಕುಮಾರ್ ಬೆಂಗಳೂರು ಅಭಿವೃದ್ಧಿ ಖಾತೆಯನ್ನು ಕೂಡ ಹೊಂದಿದ್ದಾರೆ. ಏತನ್ಮಧ್ಯೆ ಕಾಂಗ್ರೆಸ್ ಪಕ್ಷವು ಸುರಂಗ ಮಾರ್ಗ ಉಪಕ್ರಮಕ್ಕೆ ತನ್ನ ಬೆಂಬಲವನ್ನ ಪುನರ್ ಉಚ್ಚರಿಸುತ್ತೆ. ಬೆಂಗಳೂರಿನ ಚಲನಶೀಲತೆಯ ಸವಾಲುಗಳನ್ನ ಪರಿಹರಿಸುವುದಕ್ಕೆ ಇದು ಒಂದು ಪರಿವರ್ತನೆಯ ಹೆಜ್ಜೆ ಅಂತ ಹಿಂದಿನ ಪೋಸ್ಟ್ನಲ್ಲೂ ಕೂಡ ಕರೆದಿದೆ. ಇದು ರಾಜಕೀಯ ಕ್ರೆಡಿಟ್ ಬಗ್ಗೆ ಅಲ್ಲ, ಇದು ಬ್ರ್ಯಾಂಡ್ ಬೆಂಗಳೂರಿನ ಬಗ್ಗೆ ಅಂತ ಪಕ್ಷವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸಹಕಾರದ ಅಗತ್ಯವನ್ನ ಒತ್ತಿ ಹೇಳಿದೆ. ಇದು ಪರಿಶೀಲನೆಯನ್ನ ಸ್ವಾಗತಿಸುತ್ತೆ, ಆದ್ರೆ ಮೂಲಸೌಕರ್ಯ ಪ್ರಯತ್ನಗಳನ್ನ ರಾಜಕೀಯಗೊಳಿಸುವುದರ ವಿರುದ್ಧ ಎಚ್ಚರಿಕೆ ನೀಡಿದೆ.
ಬೆಂಗಳೂರು ರಸ್ತೆಗಳಲ್ಲಿರುವಂತಹ ಗುಂಡಿನ ಮುಚ್ಚಕ್ಕಾಗ್ತಾ ಇಲ್ಲ. ಇನ್ಯೂರು ಹದಿನೆಂಟು ಕಿಲೋಮೀಟರ್ ಸುರಂಗ ಮಾರ್ಗ ಮಾಡಿ ನಮಗೆ ಕರೆಕ್ಟ್ ಟೈಮಲ್ಲಿ ಅದನ್ನು ಓಪನ್ ಮಾಡಿಕೊಡೋ ಸಾಧ್ಯತೆ ಇದೆಯಾ?
ನಾಗರಿಕರು ಧ್ರುವೀಕೃತ ಚರ್ಚೆಗೆ ಅರ್ಹರು ಅಲ್ಲ, ಪರಿಣಾಮಕಾರಿ ಅನುಷ್ಠಾನಕ್ಕೆ ಅರ್ಹರು ಅಂತ ಹೇಳಿದೆ. ಸೂರ್ಯ ಈ ಯೋಜನೆಯ ಆರಂಭದಿಂದಲೂ ತೀವ್ರ ಟೀಕಾಕಾರರಾಗಿದ್ದಾರೆ ಮತ್ತು ಕೋರಮಂಗಲ ಹಾಗೆ ಸದಾಶಿವನಗರದ ಗಣ್ಯ ನಿವಾಸಿಗಳಿಗೆ ಸೇವೆ ಸಲ್ಲಿಸುವ ವ್ಯಾನಿಟಿ ಯೋಜನೆ ಅಂತ ಕರೆದಿದ್ದಾರೆ. ಇದು ಮೆಟ್ರೋ ವಿಸ್ತರಣೆ, ಉಪನಗರ ರೈಲು ಮತ್ತು ಬಸ್ ಸಂಪರ್ಕದಂತಹ ಹೆಚ್ಚು ಸಮಗ್ರ ಚಲನಶೀಲ ಪರಿಹಾರಗಳಿಂದ ಗಮನವನ್ನ ಬೇರೆಡೆ ಸೆಳೆಯುತ್ತೆ ಅಂತ ವಾದಿಸಿದ್ದಾರೆ. ಕೇವಲ ಹದಿನೆಂಟು ಕಿಲೋಮೀಟರ್ಗೆ ಹದಿನೆಂಟು ಸಾವಿರದ ಐನೂರು ಕೋಟಿ ರೂಪಾಯಿಗಳಷ್ಟು ಬೃಹತ್ ವೆಚ್ಚದ ಯೋಜನೆಯ ಬಗ್ಗೆ ಅವರು ಗಂಭೀರ ಕಳವಳವನ್ನ ವ್ಯಕ್ತಪಡಿಸಿದರು. ಶೇಕಡ ತೊಂಬತ್ತೊಂದು ಪರ್ಸೆಂಟ್ ರಷ್ಟು ನಾಗರಿಕರು ಸುರಂಗ ರಸ್ತೆಯ ಬದಲು ಮೆಟ್ರೋ ಹಂತ ಮೂರು ಎ ಬಯಸ್ತಾರೆ, ಪಿಸಿ ಮೋಹನ್ ಅವರ ಸಮೀಕ್ಷೆ. ಇನ್ನು ಬೆಂಗಳೂರು ಕೇಂದ್ರ ಸಂಸದ ಪಿಸಿ ಮೋಹನ್ ನಡೆಸಿದ ಸಮೀಕ್ಷೆಯಲ್ಲಿ ಮೂರ್ ಸಾವಿರದ ಐನೂರ ಹದಿನಾರು ಪ್ರತಿಕ್ರಿಯಿಸಿದವರಲ್ಲಿ ಶೇಕಡ ತೊಂಬತ್ತೊಂದು ಪರ್ಸೆಂಟ್ ರಷ್ಟು ಜನರು ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದ ಸುರಂಗ ರಸ್ತೆ ಪ್ರಸ್ತಾವನೆಗಿಂತ ಮೆಟ್ರೋ ಹಂತ ಮೂರು ಎ ಅನ್ನ ಬಯಸ್ತಾರೆ ಅಂತ ತಿಳಿದು ಬಂದಿದೆ. ಈ ಫಲಿತಾಂಶಗಳು ಸಾಮೂಹಿಕ ಸಾರಿಗೆ ಪರಿಹಾರಗಳು, ಉತ್ತಮ ಪಾದಚಾರಿ ಮಾರ್ಗಗಳು, ಬಸ್ ಲೇನ್ಗಳು ಮತ್ತು ಸುರಕ್ಷಿತ ಸೈಕ್ಲಿಂಗ್ ಮೂಲಸೌಕರ್ಯಕ್ಕಾಗಿ ಹೆಚ್ಚುತ್ತಾ ಇರುವ ಸಾರ್ವಜನಿಕ ಬೇಡಿಕೆಯನ್ನ ಪ್ರತಿಬಿಂಬಿಸ್ತಾ ಇದೆ. ಇನ್ನು ಎಕ್ಸ್ಪೋಲ್ನಲ್ಲಿ ಫಲಿತಾಂಶಗಳನ್ನ ಬಿಜೆಪಿ ಸಂಸದರು ಪೋಸ್ಟ್ ಮಾಡಿದ್ದಾರೆ. ಮೂರ್ ಸಾವಿರದ ಐನೂರಕ್ಕೂ ಹೆಚ್ಚು ಪ್ರತಿಕ್ರಿಯಿಸಿದರಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಅಷ್ಟು ಜನರು ಪ್ರಸ್ತಾವಿತ ಸುರಂಗ ರಸ್ತೆ ಯೋಜನೆಗಿಂತ ಮೆಟ್ರೋ ಹಂತ ಮೂರು ಎ ಅನ್ನ ಬೆಂಬಲಿಸಿದ್ದಾರೆ ಅಂತ ಬಹಿರಂಗಪಡಿಸಿದ್ರು. ಮೂರ್ ಸಾವಿರದ ಐನೂರಕ್ಕೂ ಹೆಚ್ಚು ಬೆಂಗಳೂರಿಗರು ಮಾತಾಡಿದ್ದಾರೆ. ತೊಂಬತ್ತೊಂದು ಪರ್ಸೆಂಟ್ ಅಷ್ಟು ಜನರು ಮೆಟ್ರೋ ಹಂತ ಮೂರನ್ನ ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. ಹಾಗಾಗಿ ನಿಮ್ಮ ಸುರಂಗ ಮಾರ್ಗವನ್ನ ಯಾರೂ ಕೂಡ ಇಚ್ಛಿಸ್ತಾ ಇಲ್ಲ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.